ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವರ ದೊಡ್ಡಮ್ಮ ತೀರ್ಕೊಂಡಿದ್ರು ಅಂತ ಹೇಳಿದ್ನಲ್ವ, ಸೂತ್ಕ ಇದೆ ಅಂದ್ಬಿಟ್ಟು ಅವ್ರದ್ದು ಕಾರ್ಯ ಇದೆ ಇವತ್ತು, ಊರಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಹಾಗೇ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೋಗ್ತಾ ಹೋಗ್ತಾನೆ ನಿಮ್ಮ ಜೊತೆ ಒಂದು ವಿಷಯನ
ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಏನಪ್ಪ ಅದು ಅಂದರೆ, ಚಿಕ್ಕ ಮಕ್ಕಳ ಬಟ್ಟೆಯನ್ನು ರಾತ್ರಿ ಹೊತ್ತು ಹೊರಗಡೆ ಒಣಗಿಸ್ಬಾರ್ದು ಅಂತಾರೆ, ಏಕೆ ಅನ್ನೋದನ್ನು. ಅಂದರೆ ಸುಮಾರು ಜನಕ್ಕೆ ಈ ವಿಷಯ ಗೊತ್ತಿರಲ್ಲ ಯಾಕೆ ಅನ್ನೋದು. ಅಂದರೆ ದೊಡ್ಡವ್ರು ಹೇಳ್ತಾ ಇರ್ತಾರೆ, ನಾವು ಕೇಳ್ತಾ ಇರ್ತೀವಿ ಅಷ್ಟೇ, ಆಚೆ ಬಿಡಬಾರ್ದು ಅಂತಾರೆ ಸಣ್ಣ ಮಕ್ಕಳ ಬಟ್ಟೆಗಳನ್ನು. ಹಾಗಾಗಿ ನಾವು ಕೇಳ್ತೀವಿ, ಅದನ್ನೇ ಪಾಲಿಸ್ಕೊಂಡು ಹೋಗ್ತೀವಿ. ಇನ್ನು ಕೆಲವರು ಪಾಲಿಸೋದೇ ಇಲ್ಲ, ಏನೂ ಆಗಲ್ಲ ಅಂದ್ಬಿಟ್ಟು ಹಂಗೆ ಹಾಕಿರ್ತಾರೆ. ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವೊಂದು ಸಂಪ್ರದಾಯಗಳು ಮತ್ತು ನಂಬಿಕೆಗಳನ್ನು ಹೇಳಲಾಗ್ತಿತ್ತು. ಇವುಗಳನ್ನು ನಾವು ಅನುಸರಿಸುವ ಮೂಲಕ ನಮ್ಮ ಜೀವನ ಯಾವುದೇ ಸಮಸ್ಯೆಗಳಿಲ್ಲದೆ ಪೂರ್ಣಗೊಳ್ಳುತ್ತೆ. ಹಿಂದೂ ಸಂಪ್ರದಾಯದಲ್ಲಿ ಚಿಕ್ಕ ಮಕ್ಕಳ ಬಟ್ಟೆಗಳನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಒಣಗಿಸಬಾರದು ಎಂದು ಹೇಳಲಾಗುತ್ತೆ. ಇದಕ್ಕೆ ಕಾರಣ ಅಂದರೆ, ಹಿಂದೂ ಧರ್ಮದಲ್ಲಿ ನಡೆಸಿಕೊಂಡು ಬರಲಾಗುತ್ತಿರುವ ಪ್ರತಿಯೊಂದು ಸಂಪ್ರದಾಯ ಮತ್ತು ಪದ್ಧತಿಯ ಹಿಂದೆ ಅದರದ್ದೇ ಆದ ವೈಜ್ಞಾನಿಕ, ಧಾರ್ಮಿಕ ಹಾಗೂ ಸಾಮಾಜಿಕ ಕಾರಣಗಳು ಅಡಗಿರುತ್ತೆ. ಹಿಂದೂ ಧರ್ಮದಲ್ಲಿ ಯಾವುದೇ ಕಾರಣಗಳಿಲ್ಲದೆ ಆಚರಿಸಲಾಗುವ ಪದ್ಧತಿಗಳಿಗೆ ಯಾವುದೇ ಅರ್ಥವಿಲ್ಲದೆ ಯಾವುದೇ ನಿಯಮಗಳನ್ನು, ಸಂಪ್ರದಾಯಗಳನ್ನು ರಚಿಸಿಕೊಂಡಿಲ್ಲ. ಹಿಂದೂ ಧರ್ಮದಲ್ಲಿರುವ ನಂಬಿಕೆಯಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಸಾಕಷ್ಟು ನಿಯಮಗಳಿವೆ. ಮಗು
ಜನಿಸಿದಾಗಿಂದ
ಅವರದೇ ಆದ ನಿಯಮಗಳನ್ನು, ಸಂಪ್ರದಾಯಗಳನ್ನು ಮಗುವಿನ ಮೇಲೆ ಅಳವಡಿಸಲಾಗುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರ ಬಟ್ಟೆಯನ್ನು ಒಗೆದ ನಂತರ ರಾತ್ರಿ ಸಮಯದಲ್ಲಿ ಹೊರಗಡೆ ಒಣಗಿಸಬಾರದು ಎಂಬುದು ಕೂಡ ಹಿಂದೂ ಧರ್ಮದಲ್ಲಿನ ನಂಬಿಕೆಯಾಗಿತ್ತು ಆವಾಗಿನ ಕಾಲದಲ್ಲಿ. ಇದನ್ನು ಸಾಕಷ್ಟು ಹಿರಿಯರು ಹೇಳಿರುವುದನ್ನು ಕೂಡ ನಾವು ಕೇಳಿರ್ಬೋದಲ್ವಾ. ಈ ಸಂಪ್ರದಾಯ ನಿನ್ನೆ ಮೊನ್ನೆಯ ಸಂಪ್ರದಾಯವಲ್ಲ, ಬದಲಾಗಿ ಪ್ರಾಚೀನ ಕಾಲದಿಂದಲೂ, ಅಂದರೆ ತಾತ ಮುತ್ತಾತರ ಕಾಲದಿಂದಲೂ ಜನರು ಈ ಸಂಪ್ರದಾಯವನ್ನು ಅನುಸರಿಸಿಕೊಂಡು ನಮ್ಮ ಜೀವನವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನೋಡೋದಾದರೆ ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರಬಹುದು ಅಂತಾರೆ. ಚಿಕ್ಕ ಮಕ್ಕಳು ಅತ್ಯಂತ
ಸೂಕ್ಷ್ಮವಾಗಿರುತ್ತಾರೆ.
ಅವರನ್ನು ಹೆಚ್ಚು ಕಾಳಜಿಯಿಂದ ನೋಡಿಕೊಳ್ಳುವುದು ಪೋಷಕರ ಕರ್ತವ್ಯವಾಗಿದೆ. ಮಕ್ಕಳು ಸೂಕ್ಷ್ಮ ದೇಹವನ್ನು ಮತ್ತು ಮನಸ್ಸನ್ನು ಹೊಂದಿರುವುದರಿಂದ ಅವರ ಮೇಲೆ ನಕಾರಾತ್ಮಕ ಪ್ರಭಾವಗಳು ಬಹು ಬೇಗನೆ ಕೆಲಸ ಮಾಡುತ್ತೆ. ಆದ್ದರಿಂದ ರಾತ್ರಿ ಸಮಯದಲ್ಲಿ ಮಕ್ಕಳು ಅಥವಾ ಮಕ್ಕಳ ಬಟ್ಟೆಯನ್ನು ಹೊರಗಡೆ ಹಾಕುವುದರಿಂದ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಆ ಮಕ್ಕಳ ಬಟ್ಟೆಯ ಮೇಲೆ ಪರಿಣಾಮ ಬೀರಬಹುದು, ಅಂದರೆ ಪ್ರಭಾವ ಬೀರಬಹುದು ಎಂದರ್ಥ. ಅಷ್ಟೇ ಮಾತ್ರವಲ್ಲ, ಈ ಸಮಯದಲ್ಲಿ ಬಟ್ಟೆಯನ್ನು ಹೊರಗಡೆ ಹಾಕುವುದು ಅವರ ಆರೋಗ್ಯದ ಮೇಲೆ ಕೆಟ್ಟ ಪ್ರಭಾವ ಬೀರಬಹುದು ಎಂದು. ನಕಾರಾತ್ಮಕ ಶಕ್ತಿಗಳು ರಾತ್ರಿ ಅಥವಾ ಸಂಜೆ ನಂತರ ತಮ್ಮ ಶಕ್ತಿಗಳನ್ನು ಪ್ರದರ್ಶಿಸಲು ಪ್ರಾರಂಭ ಮಾಡುತ್ತೆ. ಈ ಕಾರಣಕ್ಕಾಗಿ ರಾತ್ರಿ ಸಮಯದಲ್ಲಿ ಮಕ್ಕಳ ಬಟ್ಟೆಗಳನ್ನು ಹೊರಗಡೆ ಒಣಗಲು ಹಾಕಬಾರದು ಹಾಗೂ ಚಿಕ್ಕ ವಯಸ್ಸಿನ ಮಕ್ಕಳನ್ನು ಮುಸ್ಸಂಜೆಯ ನಂತರ ಮನೆಯಿಂದ ಹೊರಗಡೆ ಕೂಡ ಕರೆದುಕೊಂಡು ಹೋಗಬಾರ್ದು. ಎರಡನೇದಾಗಿ ನೋಡೋದಾದರೆ ಮಾಟ ಮಂತ್ರಗಳಿಗೆ ಗುರಿಯಾಗಬಹುದು. ಮಾಟ ಮಂತ್ರಗಳಂತಹ ಕೆಟ್ಟ ಕೆಲಸಗಳನ್ನು ಅಥವಾ ರಾತ್ರಿ ಸಮಯದಲ್ಲಿ ಹೆಚ್ಚಾಗಿ ಮಾಡಲಾಗುತ್ತದೆ. ಮಾಟ ಮಂತ್ರ ಮಾಡುವುದಕ್ಕೆ ರಾತ್ರಿ ಸಮಯವು ಅತ್ಯಂತ ಸೂಕ್ತವಾದ ಸಮಯವಾಗಿದೆ. ಹಿಂದೂ ನಂಬಿಕೆಗಳ ಪ್ರಕಾರ ಮಕ್ಕಳು ಅತ್ಯಂತ ಸೂಕ್ಷ್ಮ ಸ್ಥಿತಿಯಲ್ಲಿ ಇರುವುದರಿಂದ ಅವರ ಮೇಲೆ ಕೆಟ್ಟ ಕಣ್ಣುಗಳ ಪ್ರಭಾವ ಬಹುಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಮಕ್ಕಳ ಬಟ್ಟೆಯನ್ನು ರಾತ್ರಿ ಹೊರಗಡೆ ಒಣಗಿಸುವುದರಿಂದ ಮಾಟ ಮಂತ್ರ ಮಾಡುವವರು ತಮ್ಮ ಮಾಟ ಮಂತ್ರದ ಆಚರಣೆಗಳಲ್ಲಿ ಇಂತಹ ಮಕ್ಕಳ ಬಟ್ಟೆಗಳನ್ನು ಬಳಸಿಕೊಳ್ಳಬಹುದು. ಇದರಿಂದಾಗಿ ಮಗು ಅನೇಕ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಈ ಕಾರಣಕ್ಕಾಗಿ ನೀವು ಮಕ್ಕಳ ಬಟ್ಟೆಯನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಒಣಗಲು ಹಾಕಬಾರ್ದು. ಇನ್ನು ಮೂರನೇದಾಗಿ ನೋಡೋದಾದರೆ ವೈಜ್ಞಾನಿಕ ಕಾರಣ. ವೈದ್ಯಕೀಯ ವಿಜ್ಞಾನದ ಪ್ರಕಾರ ರೋಗಕಾರಕ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಇತ್ಯಾದಿಗಳು ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತವೆ. ಹಾಗಾಗಿ ಮತ್ತು ಅವು ತೇವಾಂಶವುಳ್ಳ ಸ್ಥಳಗಳಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತವೆ. ರಾತ್ರಿಯಲ್ಲಿ ಒದ್ದೆಯಾದ ಬಟ್ಟೆಯನ್ನು ಇಟ್ಟರೆ ಈ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಅದರ ಮೇಲೆ ಸಕ್ರಿಯವಾಗುತ್ತೆ ಮತ್ತು ಅದನ್ನು ತಮ್ಮ ಮನೆಯನ್ನಾಗಿ ಮಾಡಿಕೊಳ್ಳುತ್ತವೆ. ಬೆಳಗ್ಗೆ ಮಕ್ಕಳು ಅದೇ ಬಟ್ಟೆಗಳನ್ನು ಧರಿಸಿದಾಗ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಅವರನ್ನು ಅಸ್ವಸ್ಥಗೊಳಿಸಬಹುದು. ಆದ್ದರಿಂದ ಮಕ್ಕಳ ಬಟ್ಟೆಗಳನ್ನು ರಾತ್ರಿಯಲ್ಲಿ ಹೊರಗೆ ಒಣಗಿಸಬಾರದು. ಇನ್ನು ನಾಲ್ಕನೇದಾಗಿ ನೋಡೋದಾದರೆ ಇದು ಕೂಡ ಒಂದು ನಂಬಿಕೆಯಾಗಿದೆ. ಮಕ್ಕಳ ಬಟ್ಟೆಗಳಿಗೆ ಸಂಬಂಧಿಸಿದ ಈ ಸಂಪ್ರದಾಯದ ಹಿಂದಿನ ಒಂದು ನಂಬಿಕೆ ಎಂದರೆ ಮಕ್ಕಳ ದೇಹದಿಂದ ಹೊರಹೊಮ್ಮುವ ವಾಸನೆಯು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ಆಕರ್ಷಿಸುತ್ತೆ. ಇದರಿಂದಾಗಿ ಅವರು ಮಕ್ಕಳ ಬಟ್ಟೆಗಳನ್ನು ಎತ್ತಿಕೊಂಡು ಹೋಗಬಹುದು ಅಥವಾ ಆ ಬಟ್ಟೆಯ ಮೇಲೆ ಮಲಗಿಕೊಳ್ಳಬಹುದು. ಇದು ಮಗುವಿನ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತೆ. ಇದು ಒಂದು ಕಾರಣ ಆಗಿರಬಹುದಲ್ವಾ? ಈ ಕಾರಣದಿಂದಾಗಿ ರಾತ್ರಿಯಲ್ಲಿ ಮಕ್ಕಳ ಬಟ್ಟೆಗಳನ್ನು ಒಣಗಿಸುವುದನ್ನು ಸಹ ನಿಷೇಧಿಸಲಾಗಿದೆ. ಮಕ್ಕಳ ಬಟ್ಟೆಯನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಒಣಗಿಸುವುದಕ್ಕೆ ಕೇವಲ ಧಾರ್ಮಿಕ ನಂಬಿಕೆಗಳು ಮಾತ್ರವಲ್ಲ, ವೈಜ್ಞಾನಿಕವಾಗಿಯೂ ಕಾರಣಗಳಾಗಿವೆ. ನಮ್ಮ ಹಿಂದೂ ಸಂಪ್ರದಾಯ ಯಾವುದನ್ನೇ ಮಾಡಿದರೂ ಅದರ ಹಿಂದೆ ಒಂದು ಬಲವಾದ ಕಾರಣವಿರುತ್ತೆ. ಇದು ನಮ್ಮ ಜೀವನವನ್ನು ಸಂಸ್ಕೃತವಾಗಿ ರೂಪಿಸುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಚಿಕ್ಕ ಮಕ್ಕಳ ಬಟ್ಟೆಗಳನ್ನು ಯಾಕೆ ಆಚೆ ಒಣಗಿಸ್ಬಾರ್ದು, ನೈಟಲ್ಲಿ ಒಗಿಬಾರ್ದು, ನೈಟಲ್ಲಿ ಒಣಗಿಸ್ಬಾರ್ದು. ಆಮೇಲೆ ಆಚೆ ಹಾಕಿದಾಗ ಕ್ರಿಮಿಕೀಟಗಳು ಅಥವಾ ಹಾವುಗಳು, ವಿಷಜಂತುಗಳೆಲ್ಲ ಓಡಾಡ್ತಿರ್ತವೆ. ಅದನ್ನೇ ತಂದು ಮಕ್ಳಿಗೆ ಹಾಕಿದಾಗ ಮಕ್ಕಳಿಗೆ ಅದು ಹುಷಾರು ತಪ್ಪೋ ಚಾನ್ಸಸ್ ಇರುತ್ತೆ. ಆಮೇಲೆ ವೈರಲ್ ಫೀವರ್ ಬರುತ್ತೆ.
ಹಾಗಾಗಿ ಇವೆಲ್ಲವೂ ಆಗುತ್ತೆ. ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು ಅನ್ನೋ ಕಾರಣಕ್ಕೆ ನಾವು ಚಿಕ್ಕ ಮಕ್ಕಳ ಬಟ್ಟೆಗಳನ್ನು ಆಚೆ ಒಣಗಿಸ್ಬಾರ್ದು ಅನ್ನೋದನ್ನು ನಾನು ಅಂದರೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.